ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಮೀನು ಸಾರು. ಅಂದರೆ ಹಳ್ಳಿ ಶೈಲಿನಲ್ಲಿ ಮೀನು ಹುಳಿ ಮಾಡೋಣ ಅಂತ. ತುಂಬ ಸಿಂಪಲ್ ಆಗಿ ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ಒಂದು 5 ನಿಮಿಷಕ್ಕೆಲ್ಲ ಮೀನು ಸಾರು ರೆಡಿ ಆಗೋಗ್ಬಿಡುತ್ತೆ. ಮುದ್ದೆ ಜೊತೆಗೆ ರೈಸ್ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ಚಳಿಗಾಲ ಅಂದರೆ ಸ್ವಲ್ಪ ಗಾಳಿಯೆಲ್ಲ ಬೀಸ್ತಾ ಇದೆ, ಥಂಡಿ ಅಲ್ವಾ, ಮೀನು ಸಾರು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ 1 kg ಮೀನನ್ನು ನೀಟಾಗಿ ತೊಳೆದು ನೀರೆಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನೀರೆಲ್ಲ ಬಸ್ದು ಇಟ್ಕೊಂಡಿದ್ದೀನಿ. 1 kg ಮೀನಿದೆ ಇದು. ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇವಾಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಒಂದು 2 ಹಿಡಿಯಷ್ಟು ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಮತ್ತು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅರ್ಧ ಗೆಡ್ಡೆ ಈರುಳ್ಳಿ ಮತ್ತು ಇದ್ರ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು. 4ರಿಂದ 5 ಹುಳಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಮತ್ತು ಟೊಮೆಟೊ ಎರಡೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಮೀನು ಸಾರಿಗೆ ಹುಳಿ ಮುಂದೆ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ರೀತಿಯಾಗಿ ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ನಾವು ಸಾಂಬಾರು ಪೌಡ್ರನ್ನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ನಮ್ಮನೆ ಸಾರಿಗೆ 2.5 ಟೇಬಲ್ ಸ್ಪೂನು ಸಾಂಬಾರು ಪೌಡ್ರು, ಅಂದರೆ ಮನೆಯಲ್ಲೇ ಮಾಡಿಸಿಟ್ಕೊಂಡಿರೋಂಥ ಸಾಂಬಾರು ಪೌಡ್ರನ್ನ 2.5 ಟೇಬಲ್ ಸ್ಪೂನು ಹಾಕೋತಾ ಇದ್ದೀನಿ. ನೀವು ಎಷ್ಟು ಸಾಂಬಾರು ಮಾಡ್ಕೋತೀರೋ ನೋಡಿಕೊಂಡು, ನಿಮ್ಮ ಮನೆಯಲ್ಲಿ ಸಾಂಬಾರು ಪೌಡ್ರು ಖಾರ ಎಲ್ಲ ಹೇಗಿರುತ್ತೋ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ 2.5 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನುಣ್ಣಗೆ ರುಬ್ಕೊಂಡು ಬಂದರೆ ಸಾರು ತುಂಬ ಚೆನ್ನಾಗಾಗುತ್ತೆ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ. ಪಾತ್ರೆ ಬಿಸಿ ಹಾಕ್ತಿದ್ದಾಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. 1ರಿಂದ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಸಿವೆ ಹಾಕ್ತಾ ಇಲ್ಲ ನಾನು ಸಾರಿಗೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಗಮ್ಮನ್ನವರೆಗೂ ಹುರ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ರುಬ್ಬಿರೋಂಥ ಮಸಾಲೆ ಹಾಕ್ಕೊಂಡ್ಬಿಡೋಣ. ಮಸಾಲೆ ಎಲ್ಲ ಸೇರಿಸಾದ್ಮೇಲೆ ಒಗ್ಗರಣೆಯಲ್ಲಿ ಒಂದ್ಸರಿ ಸುತ್ತಿಸ್ಕೊಳ್ಳೋಣ. ಅಂದರೆ ಒಂದು ನಿಮಿಷ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ ಒಗ್ಗರಣೆನಲ್ಲಿ ಮಸಾಲೆನ. ಇವಾಗ ನಾನು ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಎಷ್ಟು ನೀರು ಬೇಕು ನಮಗೆ ಸಾರಿಗೆ ಇಷ್ಟನ್ನು ಹಾಕ್ಕೊಳ್ಳೋಣ. ನನಗಿಷ್ಟು ತೆಳ್ಳಗಿದ್ರೆ ಸಾಕು ಸಾರು. ಚೆನ್ನಾಗಿ ಬೇಯಕ್ಕೆ ಇಟ್ಬಿಡ್ಬೇಕು. ಅಂದರೆ ಇಷ್ಟೇ ಸಾಂಬಾರು ರೆಡಿ ಆಗೋಯ್ತು. ಇವಾಗ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡು ನಾವು ಬೇಯಕ್ಕೆ ಇಟ್ಬಿಡೋಣ. ಬೇರೆ ಏನು ಮಾಡೋಂಗೆ ಇಲ್ಲ, ಸಾಂಬಾರು ರೆಡಿ ಅಂತಾನೆ ಅನ್ಕೋಬೇಕು. ಇಷ್ಟಕ್ಕೇನೆ ತುಂಬ ಈಸಿಯಾಗಿ ಹೋಗ್ಬಿಡುತ್ತೆ, ತುಂಬ ಸಿಂಪಲಾಗಿ ಕೂಡ ಆಗೋಗ್ಬಿಡುತ್ತೆ ಸಾಂಬಾರು. ಇವಾಗ ಹಸಿ ವಾಸನೆ ಅಂದರೆ ಈ ಹುಣಸೆಹಣ್ಣು ಟೊಮೆಟೊ ಎಲ್ಲ ಏನಿದೆ ಈ ಹುಳಿ ವಾಸನೆ ಎಲ್ಲ ಸ್ವಲ್ಪ ಒಗ್ಗರು ಥರ ಬರ್ಬೇಕಂದ್ರೆ ಹುಳಿ ವಾಸನೆ ಎಲ್ಲ ಹೋಗೋವರೆಗೂ, ಹಸಿ ವಾಸನೆ ಇರುತ್ತಲ್ವ ಇದೆಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಒಂದು ಅರ್ಧ ಇಂಚಷ್ಟು ಕಡಿಮೆ ಆಗಿದೆ ಸಾರು ಬೆಂದಮೇಲೆ. ಇವಾಗ ಈ ರೀತಿ ಸಾರು ಬೆಂದಮೇಲೆ ನಾವು ಒಂದೊಂದೇ ಮೀನುಗಳನ್ನ ತೆಗೆದು ಸೇರಿಸ್ಕೊಂಬಿಡೋಣ ಸಾರಿಗೆ. ಪೂರ್ತಿಯಾಗಿ ಸಾರಿಗೆ ನಾವು ಮೀನುಗಳನ್ನ ಒಂದೊಂದೇ ಪೀಸ್ಗಳನ್ನಾಗಿ ಹಾಕೊಂಡ್ಬಿಡೋಣ.
ಸಾರು ಕುದೀತಾ ಇರುವಾಗಲೇ ನಾವು ಹಾಕೊಂಬಿಡ್ಬೇಕು ಪೀಸ್ಗಳನ್ನ. ಆದರೆ ನಾವು ಪೀಸ್ಗಳು ಹಾಕಿದ್ಮೇಲೆ ಉರಿ ಜಾಸ್ತಿ ಕೊಡಬಾರ್ದು. ಒಂದು ಕುದಿ ಬರೋವರೆಗೂ ಅಷ್ಟೇ ನಾವು ಮೀನು ಸಾರನ್ನ ಬೇಯಿಸ್ಕೋಬೇಕು. ಇವಾಗ ಆಲ್ರೆಡಿ ಸಾರು ಬೆಂದಿದೆ ಅಲ್ವಾ, ಮೀನು ತುಂಬ ಬೇಗ ಬೆಂದೋಗ್ಬಿಡುತ್ತೆ. ಒಂದು ಕುದಿಗೆಲ್ಲ ಫಿಶ್ ನೋಡಿ ಆಗಲೇ ಕೆಳಗಡೆ ಬಿಚ್ಕೋತಾ ಇದೆ, ಅಷ್ಟು ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಬೇಗ ಕೂಡ ಬೆಂದೋಗ್ಬಿಡುತ್ತೆ. ಅದರಿಂದ ನಾವೇನು ಮಾಡಬೇಕು ನೋಡಿ, ಈ ರೀತಿಯಾಗಿ ಒಂದೇ ಒಂದು ಕುದಿ ಬಂದಮೇಲೆ ಸ್ಟವ್ನ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು 5 ನಿಮಿಷ ಬಿಟ್ಟರೆ ಸಾಕು. ತುಂಬ ಚೆನ್ನಾಗಿ ಮೀನು ಸಾರು ರೆಡಿಯಾಗಿರುತ್ತೆ. ತುಂಬ ಈಸಿಯಾಗಿ ಕೂಡ ಆಗೋಗ್ಬಿಡುತ್ತೆ, ತುಂಬ ಸಿಂಪಲಾಗಿ ಕೂಡ ಆಗೋಗ್ಬಿಡುತ್ತೆ. ಒಂದು 5ರಿಂದ 10 ನಿಮಿಷದಷ್ಟರಲ್ಲಿ ನಾವು ಮೀನು ಸಾರನ್ನ ರೆಡಿ ಮಾಡ್ಕೊಂಬಿಡ್ಬೋದು. ತುಂಬ ಸಿಂಪಲಾಗಿ, ತುಂಬ ಟೇಸ್ಟಿಯಾಗಿ ಕೂಡ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಆಷಾಢದ ಗಾಳಿ ಇರೋದ್ರಿಂದ ಸ್ವಲ್ಪ ಚಳಿ ಅನಿಸುತ್ತೆ ಅಲ್ಲ, ಮಳೆ ಸ್ವಲ್ಪ ಬಂದು ಹೋಗಿ ಮಾಡ್ತಾ ಇದೆ. ಈ ಟೈಮಲ್ಲಿ ನಾವು ಮೀನನ್ನು ತಿಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತುಂಬ ರುಚಿಯಾಗಿ ಕೂಡ ಮಾಡ್ಕೊಂಡು ತಿನ್ಬೋದು. ಇವಾಗ ಎಣ್ಣೆನೆಲ್ಲ ಯಾವಾಗಲೂ ಫ್ರೈ ಮಾಡ್ಕೊಂಡು ತಿನ್ನೋದ್ರ ಬದಲು ಈ ರೀತಿಯಾಗಿ ಸಾಂಬಾರುಗಳನ್ನು ಕೂಡ ಮಾಡಿಕೊಂಡು ತಿನ್ಬೋದು. ತುಂಬ ಸಿಂಪಲ್ಲಾಗೆಲ್ಲ ಸಾಂಬಾರನ್ನ ಮಾಡ್ಕೋಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಕೂಡ ಮಾಡ್ಕೋಬೋದು. ನಾನಿವತ್ತು ಅನ್ನದ ಜೊತೆ ಇವಾಗ ತಿಂತಾ ಇರೋದು, ಮತ್ತು ಸಂಜೆಗೆ ಮುದ್ದೆ ಮಾಡಿಕೊಂಡು ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ನಾವು ಮಾಡಿದ ತಕ್ಷಣ ಮೀನು ಸಾರಲ್ಲಿ ತಿನ್ನೋದಕ್ಕಿಂತ ಸಂಜೆ, ಇವಾಗ ಮಧ್ಯಾಹ್ನ ಮಾಡಿಟ್ಬಿಟ್ಟು ಸಂಜೆ ತಿನ್ನೋದಕ್ಕೂ ಮತ್ತು ರಾತ್ರಿ ಮಾಡಿಟ್ಬಿಟ್ಟು ಬೆಳಗ್ಗೆ ತಿನ್ನೋದಕ್ಕೂ ತುಂಬಾ ರುಚಿ ಇರುತ್ತೆ. ತಣ್ಣಗಾದಷ್ಟು ಮೀನು ಸಾರು ತುಂಬ ರುಚಿ ಹೆಚ್ಚುತ್ತೆ. ನಿಮಗೂ ಎಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.